ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada Amrutha
Al Qaeda ಉಗ್ರ ಸಂಘಟನೆಯೊಂದಿಗೆ ಸಹಯೋಗಗೊಂಡಿದ್ದ ಗುಂಪೊಂದು ಪಶ್ಚಿಮ ಆಫ್ರಿಕಾ ದೇಶವಾದ ಬರ್ಕಿನ್ ಫಾಸೋದ ಬರ್ಸಾಲೋಘೋದಲ್ಲಿ ಭೀಕರ ಹತ್ಯಾಕಾಂಡ ನಡೆಸಿದೆ. ಈ ಘಟನೆ ಆಗಸ್ಟ್ ಇಪ್ಪತ್ನಾಲ್ಕರಂದೇ ನಡೆದಿದ್ದು ಈಗ ಬೆಳಕಿಗೆ ಬಂದಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಕಂದಕಗಳಲ್ಲಿ ಅಡಗಿಕೊಂಡ ಗುಂಪೊಂದು ಭೀಕರ ಗುಂಡಿನ ದಾಳಿ ನಡೆಸಿ ಸುಮಾರು ಆರ್ನೂರು ಜನರ ಜೀವ ತೆಗೆದ ಬಗ್ಗೆ ವರದಿಯಾಗಿದೆ. ಮೃತಪಟ್ಟವರಲ್ಲಿ ಹೆಚ್ಚು ಮಕ್ಕಳು ಹಾಗೂ ಮಹಿಳೆಯರೇ ಅಂತ ತಿಳಿದು ಬಂದಿದೆ. ಇದು ಪಶ್ಚಿಮ ಆಫ್ರಿಕಾ ದೇಶಗಳಲ್ಲಿ ಇತಿಹಾಸದಲ್ಲಿ ಎಂದೂ ಕಾಣದ ಭೀಕರ ಹತ್ಯಾಕಾಂಡ ಅಂತ ಹೇಳಲಾಗುತ್ತಿದೆ. ಬರ್ಕಿನಾ ಫಾಸೋದಲ್ಲಿ ಬಂಡಾಯವೆದ್ದಿರುವ ಜಿಹಾದಿ ಮನಸ್ಥಿತಿಯ ಗುಂಪು ಅಲ್ ಖೈದಾ ಉಗ್ರ ಸಂಘಟನೆಯ ಜೊತೆ ಸೇರಿ ಈ ಕೃತ್ಯ ನಡೆಸಿದೆ ಅಂತ ಹೇಳಲಾಗುತ್ತಿದೆ. ಜಮಾತಾ ನುಸ್ರತ್ ಅಲ್ ಇಸ್ಲಾಮಾಲ ಮುಸ್ಲಿಮೀನ್ ಎಂಬ ಗುಂಪು ಅಲ್ ಖೈದಾ ಜೊತೆ ಸೇರಿಕೊಂಡು ಬರ್ಕಿನಾ ಫಾಸೋದಲ್ಲಿ ಆಕ್ಟಿವ್ ಆಗಿದೆ. ಇದೇ ಗುಂಪು ಗ್ರಾಮಸ್ಥರ ಮೇಲೆ ಗುಂಡಿನ ದಾಳಿ ನಡೆಸಿ ಬರ್ಸಲೋಗ್ನ ಆಚೆ ಬೈಕ್ನಲ್ಲಿ ಪರಾರಿಯಾದ್ರು ಅಂತ ವರದಿಯಾಗಿದೆ. ಯುಎಸ್ ಹೇಳುವ ಅಂಕಿ ಅಂಶಗಳ ಪ್ರಕಾರ ಈ ಭೀಕರ ಹತ್ಯಾಕಾಂಡದಲ್ಲಿ ಬಲಿಯಾದವರ ಸಂಖ್ಯೆ ಇನ್ನೂರು. ಜೆಎನ್ಎಂಐ ಹೇಳಿಕೊಂಡಿದ್ದು ನಾವು ಮುನ್ನೂರು ಜನರನ್ನ ಬಲಿ ಪಡೆದಿದ್ದೇವೆ ಅಂತ. ಆದ್ರೆ ಸಿಎನ್ಎನ್ ರಿಪೋರ್ಟ್ ಮಾಡಿದ ವರದಿ ಪ್ರಕಾರ ಆರ್ನೂರು ಜನರಲ್ಲಿ ಈ ಬಂಡಾಯದ ಗುಂಪು ಬಲಿ ಪಡೆದಿದೆಯಂತೆ. ಗುಂಡಿನ ದಾಳಿಯಿಂದ ಬಚಾವಾದ ಯುವಕನೊಬ್ಬ ಯಾವಾಗ ಪಟ್ಟಣದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೊದಲ ಗುಂಡಿನ ಶಬ್ದ ಕೇಳಿಬಂತೋ, ಗುಂಡಿನ ದಾಳಿಯಲ್ಲಿ ಬದುಕುಳಿದ ಒಬ್ಬ ವ್ಯಕ್ತಿ ಹೇಳಿರುವ ಪ್ರಕಾರ ಅನೇಕ ಜನರು ದಾಳಿಯಿಂದ ತಪ್ಪಿಸಿಕೊಳ್ಳಲು ಕಂದಕಗಳಲ್ಲಿ ಅಡಗಿಕೊಂಡಿದ್ರು. ನಾನು ಕೂಡ ಅಲ್ಲಿ ಅಡಗಿಕೊಳ್ಳಲು ಓಡಿ ಹೋದೆ. ಆದ್ರೆ ದಾಳಿಕೋರರು ಪ್ರತಿಯೊಂದು ಕಂದಕಗಳನ್ನ ಹುಡುಕ್ತಾ ಇದ್ರು. ನಾನು ಆಚೆ ಬಂದು ನೋಡಿದಾಗ ಎಲ್ಲೆಲ್ಲಿಯೂ ಶವಗಳೇ ಬಿದ್ದಿದ್ವು. ಕಣ್ಣು ಹಾಯಿಸಿದೆಲ್ಲ ರಕ್ತ ಹರಿದಾಡುತ್ತಿತ್ತು. ಕೊನೆಗೆ ನಾನು ಒಂದು ಪೊದೆಯಲ್ಲಿ ಹೋಗಿ ಸೇರಿಕೊಂಡೆ. ಸಾಯಂಕಾಲದವರೆಗೂ ನಾನು ಆಚೆ ಬರಲಿಲ್ಲ ಅಂತ ಹೇಳಿದ್ದಾನೆ. ಈ ಒಂದು ಸರ್ಕಾರ ಮತ್ತು ಜೆಎನ್ಎಂಐ ಬಂಡಾಯಕೋರರ ನಡುವಿನ ಸಂಘರ್ಷ ಎರಡ್ ಸಾವಿರದ ಹದಿನೈದರಿಂದಲೂ ಜಾರಿಯಲ್ಲಿದೆ. ಇದರಿಂದಾಗಿ ಇಲ್ಲಿಯವರೆಗೂ ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಆದ್ರೂ ಇಷ್ಟು ವರ್ಷಗಳಲ್ಲಿ ಇಂತಹ ಭೀಕರ ಹತ್ಯಾಕಾಂಡವನ್ನ ಈ ನೆಲ ಕಂಡಿರಲಿಲ್ಲ ಅಂತ ಹೇಳಲಾಗುತ್ತಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.